ಸ್ನೇಹಿತರೆ, welcome to AJ Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಂದರೆ, ನಿಮ್ಮ ಮನೆಯ ಮಹಿಳೆಯರಿಗೆ gruhalakshmi ಹಣ 7 ಮತ್ತು 8ನೇ ಕಂತಿನ ಹಣ ಜಮಾವಣೆಯಾಗಿದೆ. ಅದು ಸ್ವಲ್ಪ ಜನಕ್ಕೆ ಇನ್ನೂ ಕ್ರೆಡಿಟ್ ಆಗದೇ ಇರ್ಬೋದು, ಬಟ್ ತುಂಬ ಜನಕ್ಕೆ 7 ಮತ್ತು 8ನೇ ಕಂತಿನ ಹಣ ಈ ಒಂದೇ ತಿಂಗಳಲ್ಲಿ ಜಮಾವಣೆಯಾಗಿದೆ. ಅದು ಹೇಗೆ ಏನು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ಲೈವ್ ಆಗಿ ತೋರಿಸ್ಕೊಡ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ, ಯಾಕಂದರೆ ಇದು ಚಿಕ್ಕ ವಿಡಿಯೋ ಆಗಿರೋದ್ರಿಂದ. ನೀವು ಸ್ನೇಹಿತರೆ ಇಲ್ಲಿ ಗಂಟ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇದೇ ತರಹದ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಮೊದಲಿಗೆ ಸ್ನೇಹಿತರೆ, ನೀವು ನಿಮ್ಮ ಮೊಬೈಲ್ನಲ್ಲೇ ಕೂಡ ಚೆಕ್ ಮಾಡ್ಕೋಬೋದು. ಮೊದಲಿಗೆ ಪ್ಲೇಸ್ಟೋರ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಸರ್ಚ್ ಬಾರಲ್ಲಿ DBT Karnataka ಅಂತ ಟೈಪ್ ಮಾಡಿ. ಅಲ್ಲಿ ಆಪ್ಷನ್ ಕಾಣುತ್ತೆ, ಅದನ್ನು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿರೋದ್ರಿಂದ ಲಾಗಿನ್ ಮಾಡ್ಕೋತೀನಿ. ನೀವು ಫಸ್ಟ್ ಟೈಮ್ ಏನಾದ್ರು ಬಳಕೆದಾರರಾಗಿದ್ದರೆ ನೋಂದಾವಣೆ ಮಾಡ್ಕೋಬೇಕಾಗತ್ತೆ. ನಿಮ್ಮ ಫೋನ್ ನಂಬರು, ನಿಮ್ಮ ಫೋನ್ ನಂಬರ್ಗೆ ಒಂದು OTP ಬರುತ್ತೆ, ಮತ್ತು 4 ನಂಬರು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ನಂತರ ನಾನು ಆಲ್ರೆಡಿ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಈಗ ಮೇಲ್ಗಡೆ ಫಲಾನುಭವಿಗಳ ಆಯ್ಕೆ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ರೆ ಈ ರೀತಿ ನಾನು ತುಂಬ ಜನಗಳನ್ನ ಚೆಕ್ ಮಾಡಿಕೊಟ್ಟಿದ್ದೀನಿ. ಅದಕ್ಕೆ ಇದೆಲ್ಲ ಈ ಲಾಗಿನಲ್ಲಿ ಕೂತಿರುತ್ತೆ. ನೀವು ಒನ್ ಟೈಮ್ ಲಾಗಿನ್ ಮಾಡಿಕೊಂಡ್ರೆ ಸಾಕು, ಆಟೋಮೆಟಿಕ್ಕಾಗಿ ಇಲ್ಲಿ ಕೂತ್ಕೊಳ್ಳುತ್ತೆ. ನಾನೀಗ ಒಂದು ರ್ಯಾಂಡಮಾಗಿ ಒಂದು ಹೆಸರನ್ನ ಚೂಸ್ ಮಾಡಿಕೊಂಡು 4 ನಂಬರು ಪಾಸ್ವರ್ಡ್ ಹಾಕಿ ಲಾಗಿನ್ ಅಂತ ಕೊಡ್ತೀನಿ. ಲಾಗಿನ್ ಅಂತ ಕೊಟ್ಟ ನಂತರ ನೆಕ್ಸ್ಟು ಈ ಥರ ಓಪನ್ ಆಗುತ್ತೆ. ಇಲ್ಲಿ ನೀವು ಮೇಲ್ಗಡೆ ನೋಡ್ತಿರ್ಬೋದು ಪಾವತಿ ಸ್ಥಿತಿ ಅಂತ, ಅದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಗೌರ್ಮೆಂಟಿಂದ ಬರ್ತಕ್ಕಂಥ ಎಲ್ಲ ತರಹದ ಸ್ಕೀಮಿನ ಬೆನಿಫಿಟ್ಗಳು ತೋರಿಸುತ್ತೆ. ಅಲ್ಲಿ ನಾನು gruhalakshmiನ ಸೆಲೆಕ್ಟ್ ಮಾಡಿಕೊಂಡೆ. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ನಿಮಗೆ ನೀವು ನೋಡ್ಬೋದು, ನಿಮ್ಗೆ ಇಲ್ಲಿ ತನಕ ಎಷ್ಟು ಕಂತು ಬಂದಿದೆ, ಯಾವ್ಯಾವ ಡೇಟಲ್ಲಿ ಬಂದಿದೆ ಅಂತ ಇಲ್ಲಿ ಸಂಪೂರ್ಣವಾಗಿ ತೋರಿಸುತ್ತೆ. ಇಲ್ಲಿ ನೀವು ಕೆಳಗಡೆ ಬಂದರೆ 13/4/2024ರಲ್ಲಿ ನಿಮಗೆ ರೀಸೆಂಟಾಗಿ 2000 ರುಪೀಸ್ ಕ್ರೆಡಿಟ್ ಆಗಿದೆ. ಅದೇ ರೀತಿ ನೀವು 23/3/2024ರಲ್ಲಿ 7ನೇ ಕಂತು ಕ್ರೆಡಿಟ್ ಆಗಿದೆ. ಈ ಮೊತ್ತ ಎಲ್ಲ gruhalakshmi amount ಆಗಿರೋದ್ರಿಂದ ಅದು ಯಾವ ಡೇಟಲ್ಲಿ ಕ್ರೆಡಿಟ್ ಆಗಿದೆ, ಯಾವ ಮಂತಲ್ಲಿ ಬಂದಿದೆ ಅಂತ ಫುಲ್ ಡೀಟೇಲ್ ತೋರಿಸುತ್ತೆ ಸ್ನೇಹಿತರೆ. ಅದೇ ರೀತಿ ಅನ್ನಭಾಗ್ಯ ಬ್ಯಾಕಿಗೆ ಹೋಗಿ ಅನ್ನಭಾಗ್ಯ ಅಂತ ಹೊಡೆದ್ರೆ ಆ ನೆಕ್ಸ್ಟ್ ಪೇಜಲ್ಲೂ ನಿಮಗೆ ಯಾವ್ಯಾವ ಟೈಮಲ್ಲಿ ಬಂದಿದೆ, ಯಾವ ತಿಂಗಳಲ್ಲಿ ಕ್ರೆಡಿಟ್ ಆಗಿದೆ ಅಮೌಂಟು ಅದೆಲ್ಲ ತೋರಿಸುತ್ತೆ. ಈಗ ನೀವು ನೋಡ್ಬೋದು ಇಲ್ಲಿ ಇದೆಲ್ಲ ಅನ್ನಭಾಗ್ಯದ ಅಮೌಂಟ್ ಆಗಿರುತ್ತೆ. ನಾನು ಈಗ ಮತ್ತೊಬ್ಬ ಫಲಾನುಭವಿಗಳನ್ನ ಆಯ್ಕೆ ಮಾಡ್ಕೋತೀನಿ. ಇದು ಲಾಗೌಟ್ ಮಾಡ್ತೀನಿ. ರ್ಯಾಂಡಮಾಗಿ ಇನ್ನೊಂದು ನೋಡಿ ಚೂಸ್ ಮಾಡಿಕೊಂಡು ಪಾಸ್ವರ್ಡ್ನ ಹಾಕಿದೆ. ಲಾಗಿನ್ ಅಂತ ಕೊಟ್ಟರೆ ಸೇಮು ಪಾವತಿ ಸ್ಥಿತಿ ಅಂತ ಕಾಣುತ್ತೆ. ಕ್ಲಿಕ್ ಮಾಡಿದ್ರೆ ಅವ್ರಿಗೆ ಬಂದಿರತಕ್ಕಂಥ ಸ್ಕೀಮೆಲ್ಲ ತೋರಿಸುತ್ತೆ. ಇಲ್ಲಿ ನೀವು gruhalakshmi, ಅನ್ನಭಾಗ್ಯ, ಅವ್ರಿಗೆ ಬರ್ತಕ್ಕಂಥ ಸಂಧ್ಯಾ ಸುರಕ್ಷಾ ಎಲ್ಲನೂ ಚೆಕ್ ಮಾಡ್ಬೋದು. ಇಲ್ಲಿ ನೀವು ಕೆಳಗಡೆ ಬಂದರೆ ನೋಡಿ, ಇವ್ರಿಗೂ ಕೂಡ ಸೇಮ್ ಡೇಟು 13/4/2024ರಲ್ಲಿ 2000 ರೂಪಾಯಿ ಕ್ರೆಡಿಟ್ ಆಗಿದೆ. ಅದು ಯಾವ ಬ್ಯಾಂಕಿಗೆ ಹೋಗಿದೆ ಅದು ಕೂಡ ಗೊತ್ತಾಗುತ್ತೆ ಸ್ನೇಹಿತರೆ. ನಂತರ ಸಂಧ್ಯಾ ಸುರಕ್ಷಾನ ಚೆಕ್ ಮಾಡಿದ್ರೆ ನೋಡಿ, ಅವ್ರಿಗೆ ಈ ತಿಂಗಳು ಸಂಧ್ಯಾ ಸುರಕ್ಷಾ ಅಮೌಂಟ್ ಕೂಡ ಕ್ರೆಡಿಟ್ ಆಗಿದೆ.
ಪೂರ್ತಿ ಡೀಟೇಲ್ಸ ಇದೊಂದೇ ಆ್ಯಪಲ್ಲಿ ಕೂಡ ನೀವು ಸರ್ಚ್ ಮಾಡ್ಕೋಬೋದು. ಅದೇ ರೀತಿ ಅನ್ನ ಬಗ್ಗೆನೂ ಕೂಡ ನೋಡಿ, ಎಲ್ಲ ತಿಂಗಳು ಕೂಡ ಬಂದಿದೆ ಅವರಿಗೆ. ಅದು ಕೂಡ ಯಾವ ಡೇಟಾ ಬಂದಿದೆ ಅಂತ ತೋರಿಸುತ್ತೆ. ಈ ಆ್ಯಪ್ನ ಪ್ರತಿಯೊಬ್ಬರು ಇನ್ಸ್ಟಾಲ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ಸ್ಟಾಲ್ ಮಾಡಿಕೊಂಡು ಲಾಗಿನ್ ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ಮಾಹಿತಿ ನಿಮ್ಮ ಕೈಯಲ್ಲೇ ಕೂಡ ಸಿಗುತ್ತೆ. ನೀವು ಯಾರು ಕೂಡ ವಿಚಾರಿಸೋ ಅವಶ್ಯಕತೆ ಇರಲ್ಲ. ಮತ್ತು ಇನ್ನೊಂದು ಬೆನಿಫಿಟ್ ಏನಂತಂದರೆ, ಈ gruhalakshmi ಹಣ ತುಂಬ ಜನರಿಗೆ ಹಂತ ಹಂತವಾಗಿ ಹಾಕ್ತಾರೆ. ಕೆಲವ್ರಿಗೆ ಬಂದಿರುತ್ತೆ, ಕೆಲವ್ರಿಗೆ ಬಂದಿರಲ್ಲ. ಆಗ ನಿಮ್ಗೆ ನಮಗೊಂದು ಕನ್ಫ್ಯೂಸ್ ಆಗುತ್ತೆ, ನಮಗೂ ಬಂದಿರ್ಬೋದು ಇಲ್ಲ ಏನಾಗಿದೆ ಅಂತ. ಅದನ್ನ ಚೆಕ್ ಮಾಡ್ಕೋಬೇಕು ಅಂದಾಗ ನೀವು ಬ್ಯಾಂಕಿಗೆ ಇಲ್ಲಾಂದರೆ ನಿಮ್ಮ ಹತ್ತಿರದ AAPS ಮಾಡ್ತಾರಲ್ಲ, ಬಯೋಮೆಟ್ರಿಕ್ ಮುಖಾಂತರ ಹಣ ಕೊಡ್ತಾರಲ್ಲ, ಅವ್ರ ಹತ್ರ ಹೋಗಿ ಗಂಟೆ ಗಂಟ್ಲೆ ಕಾದು ನೀವು ಚೆಕ್ ಮಾಡಿಸ್ಕೊಂಬರ್ಬೇಕಾಗತ್ತೆ. ಬಟ್ ಇದೊಂದು ಆ್ಯಪ್ ಮುಖಾಂತರ ನೀವು ಮನೇಲೇ ಕೂತು ನಿಮ್ಮ ಹಣ ಬಂದಿದ್ರೆ ಮಾತ್ರ ನೀವು ಬ್ಯಾಂಕಿಗೆ ತೆರಳಿ ಹಣ ತೊಗೊಂಬರ್ಬೋದು. ಇಲ್ಲ ಅಂದರೆ ನಿಮ್ಮದು ಕ್ರೆಡಿಟ್ ಆಗೋ ತನಕ ನೀವು ವೆಯ್ಟ್ ಮಾಡ್ಬೋದು. ಇದು ಅನುಕೂಲ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.